30 ವರ್ಷಗಳ ನಂತರ ಮಂಗಳ ಮತ್ತು ಶನಿಯ ಸಂಯೋಗವು ಕುಂಭ ರಾಶಿಯಲ್ಲಿ ಸಂಭವಿಸಲಿದೆ. ಈ ಶನಿ ಕುಜರ ಸಂಯೋಜನೆಯು ಎಲ್ಲ ರಾಶಿಗಳ ಮೇಲೆ ಪರಿಣಾಮ ಬೀರುತ್ತದೆ. ಕೆಲವು ರಾಶಿಗಳ ಮೇಲೆ ಈ ಎರಡು ಗ್ರಹಗಳ ಸಂಯೋಜನೆಯ ಪರಿಣಾಮವು ತುಂಬಾ ಒಳ್ಳೆಯದಾದರೆ ಮತ್ತೆ ಕೆಲವು ರಾಶಿಚಕ್ರಗಳ ಮೇಲೆ ಕೆಟ್ಟ ಪರಿಣಾಮ ಬೀರುವುದು. ಈಗ ಕುಂಭ ರಾಶಿ ಕುಂಭ ಲಗ್ನದ ಬಗ್ಗೆ ತಿಳಿಯೋಣ. ಈ ಚಲನೆ ಒಂದನೇ ಮನೆಯಲ್ಲಿ ನಡೆಯುತ್ತಿದೆ. ನಿಮ್ಮಲ್ಲಿ ಹೆಚ್ಚಿನ ಶಕ್ತಿಯು ತುಂಬಿರುತ್ತದೆ, ಆದರೆ ಶನಿಯು ನಿಮಗೆ ದ್ವಂದ್ವ ಮನಸ್ಥಿತಿಯನ್ನು ನೀಡಿ ಹೇಗೆ ಮುಂದುವರಿಯಬೇಕೆಂಬ ಯೋಚನೆಗೆ ಈಡು ಮಾಡುತ್ತಾರೆ. ಮಂಗಳ ಗ್ರಹನು ನಿಮ್ಮನ್ನು ಮುನ್ನುಗ್ಗಿಸಲು ಪ್ರೇರೇಪಿಸಿದರೆ ಶನಿಯು ತಡೆಯುವುದರಿಂದ ಕನ್ಫ್ಯೂಸ್ಡ್ ಮನಸ್ಥಿತಿ ಬರಬಹುದು. ಶನಿ ಕುಜರ ಯುತಿ ಇದು ನಿಮ್ಮ ಪ್ರವರ್ತನೆಯಲ್ಲಿ ಹಲವು ಬದಲಾವಣೆಗಳು ತರುವುದು. ನಿಮ್ಮಲ್ಲಿ ಮಾತಿನ ಧೋರಣೆ ಬದಲಾಗುವುದು, ಅಹಂಕಾರ, ದ್ವೇಷ ಸಾಧಿಸಿಕೊಳ್ಳುವ ಮನಸ್ಥಿತಿ ಬರುವುದು. ಜಾಗ್ರತೆಯಿಂದ ಇರಿ. ನಿಮ್ಮ ವರ್ತನೆಯಿಂದ ನಿಮ್ಮ ಮಕ್ಕಳು, ಬಾಳ ಸಂಗಾತಿ, ನಿಮಗೆ ಸಂಬಂಧಪಟ್ಟವರೆಲ್ಲರೂ ನಿಮ್ಮ ಈ ಅಹಂಕಾರ ಧೋರಣೆಯಿಂದ ನಿಮ್ಮಿಂದ ಸ್ವಲ್ಪ ದೂರ ಉಳಿಯುವರು. ಈ ಪರಿಸ್ಥಿತಿಯನ್ನು ನೀವು ಪ್ರಬುದ್ಧತೆಯಿಂದ ಸ್ವೀಕರಿಸಿ ನಿರ್ವಹಣೆ ಮಾಡಿದರೆ ಈ ಸಮಯ ಅಷ್ಟು ಕಷ್ಟದಾಯಕವಾಗುವುದಿಲ್ಲ. ಕುಜನ ಪ್ರವೇಶದಿಂದ ಈ ಸಮಯದಲ್ಲಿ ನಿಮಗೆ ದೈಹಿಕ ಫಿಟ್ನೆಸ್, ಎಕ್ಸರ್ಸೈಜ್ ರೊಟೀನ್ಸ್ ಬಗ್ಗೆ ಕಾಳಜಿ ಬರುವುದು. ಜಿಮ್ ಸೇರುವಿರಿ. ಅತಿಯಾದ ದೈಹಿಕ ಶ್ರಮದಿಂದ ನಿಮಗೆ ಇಂಜುರಿಯಾಗುವ ಸಾಧ್ಯತೆ ಇದೆ. ಹಾಗಾಗಿ ಮಿತವಾಗಿ ನಿತ್ಯದ ವರ್ಕೌಟ್ ಮಾಡಿಕೊಳ್ಳಿ. ಶನಿಯು ನಿಮಗೆ ತಲೆನೋವು, ಹತಾಶೆ ಮತ್ತು ತಮ್ಮನ್ನು ಮೂಲೆಗುಂಪು ಮಾಡಿದ್ದಾರೆ ಎಂಬ ಭಾವನೆಯನ್ನು ನೀಡುವರು. ಹಿರಿಯರ, ಮಾರ್ಗದರ್ಶಕರ, ನಂಬಿಕಸ್ಥರ ಸಲಹೆ ಪಡೆಯುವುದು ಉತ್ತಮ. ವಾಗ್ವಿವಾದ ಮತ್ತು ಜಗಳಗಳಿಂದ ದೂರ ಉಳಿಯುವುದು ಒಳಿತು. ಅನವಶ್ಯಕ ಅಪಾಯಕಾರಿ ಹೂಡಿಕೆಗಳಿಗೆ ಹೋದರೆ ಸಮಸ್ಯೆಗಳಾಗುವುದು. ಸಣ್ಣಪುಟ್ಟ ಆಕ್ಸಿಡೆಂಟ್ ಆಗಬಹುದು. ಕೆಟ್ಟ ಜನಗಳಿಂದ ನಷ್ಟವಾಗುವ ಸಾಧ್ಯತೆ. ಏಪ್ರಿಲ್ 8ರಿಂದ 13ರವರೆಗೂ ಸಾವಧಾನ ಮತ್ತು ಎಚ್ಚರದಿಂದ ಇರಿ. ಕೋಪ ಕಡಿಮೆ ಮಾಡಿಕೊಳ್ಳಿ. ಸಮಸ್ಯೆಗಳು ಬರುವುದು, ಅವುಗಳನ್ನು ನಿರ್ವಹಿಸಲು ಸ್ವಲ್ಪ ಶ್ರಮ ಪಡಬೇಕಾಗಿರುತ್ತದೆ. ಈ ಯುತಿ ನಿಮ್ಮ ಬಾಳ ಸಂಗಾತಿಗೆ ಒಳಿತಾಗುವುದು. ಪರಿಶ್ರಮ ಒಂದೇ ಧ್ಯೇಯವಾಗಿಸಿಕೊಂಡು ಮುಂದುವರಿಯಿರಿ. ಯಾವಾಗಲೂ ಮೌನ, ಶಾಂತಿಯಿಂದ ಇರಲು ಪ್ರಯತ್ನಿಸಿ. ಆರೋಗ್ಯದ ಸಮಸ್ಯೆಗಳು ಬರಬಹುದು. ಯೋಗ, ಧ್ಯಾನ, ಡೀಪ್ ಬ್ರೀಥಿಂಗ್ ಎಕ್ಸರ್ಸೈಸಸ್ ಮಾಡಿ. ಪರಿಹಾರ: ನರಸಿಂಹನ ಆರಾಧನೆ ಮಾಡಿ. ಹನುಮನ ಪೂಜೆ, ಹನುಮನ ದರ್ಶನ ಮಾಡುವುದು ಉತ್ತಮ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.